ಏನ್ ಸ್ಪೆಷಲ್ ಆಗಿ ಪೂಜೆ ಮಾಡ್ಬೇಕಾ?
ಹ್ಞೂ. ಮಾಡು, ತೊಳೆದು ಅರಿಶಿನ ಕುಂಕುಮ ಇಟ್ಟು
ಹ್ಮ್.
ಆಯುಧ ಪೂಜೆ ಮಾಡು.
ಇಂಡೈರೆಕ್ಟ್ ಆಗಿ ಹೇಳ್ತಿದ್ಯಾ, ನಾನ್ ಸ್ನಾನ ಮಾಡಿರಲ್ಲ, ಗಲೀಜಾಗಿರುತ್ತೆ, ಹುಷಾರಾಗಿ ನೋಡ್ಕೊಂಡ್ ಮಾಡ್ಕೊಂಡ್ ಮಾಡು ಅಂತ.
ಅಲ್ಲ ಕಣೆ, ಆಯುಧ ಪೂಜೆ ಮಾಡು ಫಸ್ಟು ಆಯುಧಕ್ಕೆ.
ಓಹೋ, ಆಯ್ತು ಪೂಜೆ. ಹಂಗಾರೆ ದಸರಾವರೆಗೂ ಕಾಯ್ಬೇಕಪ್ಪ.
ಏನು ದಸರಾದಲ್ಲೇ ಪೂಜೆ ಮಾಡಬೇಕಾ?
ನಾವು ದಸರಾಕ್ಕೆ ಪೂಜೆ ಮಾಡೋದು.
ಹ್ಞೂ.
ನಮ್ಮ ಮನೆಗಳಲ್ಲೆಲ್ಲ ಫ್ರಿಜ್ಗೆ, ಫ್ಯಾನ್ಗೆ, ಟಿವಿಗೆ, ರಿಮೋಟ್ಗೆ ಎಲ್ಲಾನು ಅದೇನೋ ಬೊಟ್ಟುಗಳಿಕ್ಕಿ ಆಯ್ತು ಪೂಜೆ ಮಾಡ್ತಾರೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಹಂಗೆ ನಿಂದಕ್ಕೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಹಾಕಿ ಅಕ್ಷತೆ ಹಾಕಿ
ಹ್ಞೂ.
ಬಗ್ಸಿ ಬಗ್ಸಿ ಎಕ್ಬೇಕು.
ಏನು
ಹ್ಮ್.
ಏನು ಬಗ್ಸಿ ಬಗ್ಸಿ?
ಅಂದ್ರೆ ಅರ್ಶಿನ ಕುಂಕುಮ ಎಲ್ಲ ಹಿಂಗೆ ಹಾಕಿ ಹಿಂಗೆ ಬಗ್ಸ್ತಾರಲ್ಲಪ್ಪ.
ಹ್ಞೂ.
ಹ್ಮ್ ಹ್ಮ್.
ಆ ಟೈಮಲ್ಲಿ ಆಸೆ ಆಗ್ಬಿಟ್ರೆ ಏನು ಮಾಡ್ತೀಯ?
ಬಗ್ಸಿ ಹೊಡಿಯೋದು ಅವಾಗ ನಿಂಗೆ.
ನಾನು ಬಗ್ಸ್ ಹೊಡಿಬೇಕಾ ಇಲ್ಲ ನೀನು ಬಗ್ಸ್ ಹೊಡಿ?
ನಾನ್ ಹೊಡಿತೀನಿ ಫಸ್ಟ್ ನಿಂಗೆ, ಆಮೇಲೆ ನೀನ್ ಹೊಡಿಯೋದು ನಂಗೆ.
ಹ್ಞೂ.
ಹ್ಮ್.
ಆಮೇಲೆ?
ನಾನ್ ಸರಿಯಾಗಿ ನಿನ್ ಬ್ಯಾಕ್ ಇರ್ತೀನಿ ಸರ್ ಸರಿಯಾಗಿ ನನ್ ಮಗನ ಅಂತ.
ಹ್ಞೂ.
ಆಮೇಲೆ ನೀನ್ ನನ್ ಫ್ರಂಟಿಗೆ ಬಿಡು, ಸರೋಗ್ಬಿಡುತ್ತೆ ಏನಂತೆ.
ಹ್ಞೂ.
ಹ್ಮ್.
ನಾನು ನಿನ್ನ ಮೇಲೆ ಕೆಳಗೆ ಆಟ ಮಾಡಿದ್ರೆ ಸಾಕು, ಈ ಆಯುಧ ಪೂಜೆ ಗೀಯುಧ ಪೂಜೆ ಎಲ್ಲ ಯಾಕೆ?
ನೀನ್ ಹೊಡೆಯೋದಕ್ಕೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಸಾರ್ಬೇಕು, ಇಲ್ಲ ಒಂದ್ ಮಂಚ ಇರ್ಬೇಕು, ಇಲ್ಲ ನಿಂದು ಆಯುಧ ಇರ್ಬೇಕು.
ಹ್ಞೂ. ಹ್ಞೂ.
ಹ್ಮ್. ಯಾವ್ದು ಇರುತ್ತೆ, ಯಾವ್ದು ಹೋಗುತ್ತೆ?
ಆಯುಧ ಇರುತ್ತೆ.
ಹ್ಮ್ ಹ್ಮ್.
ಹ್ಞೂ.
ನೋಡುವ.
ಏನು ಸೌಂಡು?
ನಾನು ನೀನು ಅದ್ ಯಾವಾಗ ಮದ್ವೆ ಆಗ್ತೀವೋ, ಅದ್ ಯಾವಾಗ ನಂದು ನಿಂದು ಫಸ್ಟ್ ನೈಟ್ ಆಗುತ್ತೋ.
ಹ್ಞೂ. ಹ್ಞೂ.
ಹ್ಮ್.
ಅದಕ್ಕೆಲ್ಲ ಏನು ಮದುವೆ ತನಕ ಕಾಯಬೇಕಾ?
ಅದೊಂಥರ ಏನಂತಾರೆ, ಕ್ರೇಜ್ ಆಗಿ ಸಖತ್ತಾಗಿರುತ್ತೆ.
ಹ್ಞೂ.
ಹ್ಮ್. ಮದ್ವೆ ಆದ್ಮೇಲೆ ಮನೆಯವರೇನೆ ಹೋಗಿ ಮಂಚ ಮುರಿದಾಗ ಬನ್ನಿ ಅಂತ ಹೇಳೋದು.
ಏ ಫಿಲಿಮ್ ಅಂದ್ಕೊಬಿಟ್ಟ, ರಿಯಲ್ ಲೈಫಾ?
ಹೇಳಿದ್ರು ಮನೆಯವ್ರ ಮನೆಯವ್ರು ತಾನೇ ಫಸ್ಟ್ ನೈಟ್ಗೆಲ್ಲ ಅರೇಂಜ್ ಮಾಡೋದು.
ಹ್ಞೂ.
ಹಾ, ಅದನ್ನೇ ಹೇಳುದಪ್ಪ.
ಹ್ಞೂ.
ಅವ್ರ ಆತರ ಡೈಲಾಗ್ ಎಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಫಸ್ಟ್ ನೈಟ್ ಅರೇಂಜ್ ಮಾಡ್ತಾರಲ್ಲ, ಹೋಗಪ್ಪ ನನ್ ಮಗಳ ಜೊತೆ ನೀನ್ ಮಲ್ಕೋ, ಹೋಗಮ್ಮ ನನ್ ಮಗನ್ ಜೊತೆ ನೀನ್ ಮಲ್ಕೋ ಅನ್ನೋದು.
ಹಾಂ. ಹ್ಞೂ. ಹ್ಞೂ.
ಅದನ್ನ ಹೇಳಿದ್ದು.
ಏನು ನಮಗೇನು ಅನ್ಸೋದಿಲ್ಲ ತಗೋ.
ನೀನು ನಾಚ್ಕೊಂಡು ಬಂದು ಕುಂತ್ಕೊಂಡು ಮುಖ ಮುಖ ನೋಡಿ, ಅಲ್ಲ ಮುಖ ಮುಖ ನೋಡಿ ಅಂತ ಅಲ್ಬಿಟ್ಟು ಅವೆಲ್ಲ ಸೀನ್ ನಡೀತಾವ.
ಗ್ಲಾಸ್ ಅಲ್ಲಿ ಅವೆಲ್ಲ ಯಾವ್ದೋ ಕಾಲಕ್ ಮುಗ್ದೋಯ್ತು. ಇವಾಗ ಏನೇ ಇದ್ರು ಬಂದಿದ ತಕ್ಷಣ ಹಾಲಿಲ್ಲ ಗೀಲಿಲ್ಲ ಏನಿಲ್ಲ, ಏ ತೆಗಿ ನಡಿ ಬಿಚ್ಚ ಬಿಚ್ಚಕ್ಕೂ ಟೈಮ್ ಇರಲ್ಲ ಅನ್ಸುತ್ತೆ.
ಅಲ್ಲ, ನಂದ ನಿಂದನ್ ಯೋಚನೆ ಮಾಡಿ ಹೇಳ್ತಾ ಇರೋದು ನಾನು, ಬೇರೆದಲ್ಲ.
ನಾನು ಅದನ್ನೇ ಹೇಳಿದ್ದು.
ಓ, ಮದ್ವೆಯಲ್ಲಿ ಸುತ್ತಾಡಿ ಸುಸ್ತಾಗೈತೆ ಮಲ್ಕೊಳ್ಳಲ್ಲ ಸುಮ್ಮನೆ ಅಂತೀಯ ಏನೋ.
ಹೌದು ಅಂದ್ರು ಅಂತೀನಿ ನಾನ್ ಅಂತವಳ ಹೇಳಕ್ಕಾಗಲ್ಲ.
ಹ್ಞೂ, ಸೈಕೋ.
ನೀನು ನಿಮ್ ಫ್ಯಾಮಿಲಿ
ಹ್ಞೂ ಹ್ಞೂ ಅದ್ರೊಳಗೆ ನೀನು ಒಬ್ಳು ಅನ್ಕೋ.
ಆಕ್ಚುಲಿ ಏನು ಗೊತ್ತಾ,
ಹ್ಞೂ,
ನೀನ್ ದೊಡ್ಡ ಚಿಂಪಾಂಜಿ ಅಂತೆ, ಹೌದಾ?
ಚಿಂಪಾಂಜಿನೇ ಚಿಂಪಾಂಜಿನೇ ಇಷ್ಟಪಡೋದಂತೆ, ಹೌದಾ?
ಇದು ನನಗ್ ಬೇಕಿತ್ತ? ಮೆಟ್ ಕೊಟ್ಟು ನಾನೇ ಓಡ್ಸ್ಕೊಂಡ್ ಹೊಡಿ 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 ಅನ್ನೋದು.
ಹೊಡ್ಸ್ಕೊ, ನಾನು ಹೊಡಿಯೋಕ್ಕಿದ್ದೀನಲ್ಲ.
ಹ್ಮ್ ತಪ್ಪು ಹೊಡ್ಸ್ಕೊಳಕ್ ಇಷ್ಟ ಅಲ್ಲ, ಹೊಡಿಯೋದ್ರ ಹೊಡೆದ್ರೇನೆ ಇಷ್ಟ.
ಹ್ಞೂ ಹ್ಞೂ ತಗೋ, ಯಾವ್ದ್ರಲ್ಲಿ ಬೇಕಾದ್ರೂ ಹೊಡ್ಕೋ, ನಂದೆಲ್ಲ ನಿಂದೆ.
ನಿಂದೆಲ್ಲ ನಿಂದೆ.
ಹ್ಞೂ ತಗೋ.